ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆಯನ್ನು ನೋಡೋಣ. ಗಾದೆ ಮಾತು, ಉಪ್ಪು ತಿಂದ ಮನೆಗೆ ಎರಡು ಬಗೆಯಬೇಡ. ಈ ಗಾದೆ ಮಾತು ತಮ್ಮೆಲ್ಲರಿಗೂ ಬಹು ಚಿರಪರಿಚಿತವಾದುದು. ಗಾದೆಗಳು ಅಂತ ಹೇಳಿದ್ರೆ ವೇದಗಳಿಗೆ ಸಮಾನವಾದದ್ದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತಿದೆ. ಗಾದೆಗಳು ಹೇಗೆ ರೂಪುಗೊಂಡವು ಅಂತಾದರೆ ಹಿರಿಯರು ಅನ್ ಹಿರಿಯರ ಅನುಭವದ ಮಾತುಗಳೇ ಅಥವಾ ನುಡಿಮುತ್ತುಗಳೇ ಈ ಗಾದೆಗಳಾಗಿ ರೂಪುಗೊಂಡಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೆ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಅಂತಲೇ ಹೇಳಬಹುದು. ಇದು ಒಂದು ಜನಪ್ರಿಯ ಗಾದೆ ಮಾತು, ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ ಅಂತಂದರೆ ಇದರ ಸಾರಾಂಶ ನೋಡೋಣ. ನಮಗೆ ಉಪಕಾರ ಮಾಡಿದವರಿಗೆ ಹಾಗೂ ನಮಗೆ ಆಶ್ರಯ ನೀಡಿ ಸಲಹಿದವರಿಗೆ ಮೋಸ ಮಾಡಬಾರದು ಎನ್ನುವಂಥ ಅರ್ಥ ಅರ್ಥಪೂರ್ಣವಾದಂಥ ಸಾರಾಂಶ ಇದಾಗಿದೆ. ಬಹು ಅರ್ಥಗರ್ಭಿತವಾಗಿ ನಾವಿದನ್ನು ನೋಡಬಹುದು. ಅಂದರೆ ನಮಗೆ ಯಾರಾದರೂ ಒಳ್ಳೇದು ಮಾಡಿದ್ರೆ, ನಮಗೆ ಯಾರಾದರೂ ಉಪಕಾರ ಮಾಡಿದ್ರೆ, ಅಥವಾ ನಮ್ಗೆ ಯಾರಾದರೂ ಆಶ್ರಯ ನೀಡಿ ನಮ್ಮನ್ನು ನೋಡಿಕೊಂಡ್ರೆ ಅವ್ರಿಗೆ ನಾವು ಯಾವತ್ತೂ ಮೋಸ ಮಾಡಬಾರ್ದು. ಒಂದು ಪಕ್ಷ ನಾವು ಅವರಿಗೆ ಪರೋಪಕಾರ ಮಾಡದೇ ಹೋದರೂ ಸಹ, ನಮ್ಮ ನಮ್ಮಿಂದ ಅದಾಗದೇ ಇದ್ದರೂ ಸಹ ಅವರಿಗೆ ಮಾತ್ರ ಮೋಸ ಮಾಡಬಾರ್ದು ಅನ್ನೋ ಅರ್ಥನೇ ಇದು. ಮಾನವ ಸಂಘಜೀವಿ, ಆತನು ಒಬ್ಬಂಟಿಯಾಗಿ ಜೀವಿಸುವುದು ಅಷ್ಟು ಸುಲಭದ ಮಾತಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪ್ರಗತಿಯ ಮಾರ್ಗದಲ್ಲಿ ಯಾವುದೇ ರೂಪದಲ್ಲಿ ಒಮ್ಮೆಯಾದರೂ ಇತರರ ಸಹಾಯ ಪಡೆಯಲೇಬೇಕು. ಬಹುಮುಖ್ಯವಾಗಿ ಹೇಳಬೇಕು ಅಂದರೆ ಮಾನವ ಸಂಘಜೀವಿ, ಅವನು ಪ್ರಾಣಿಗಳಂತೆ ಒಬ್ಬಂಟಿಯಾಗಿ ಜೀವನ ಮಾಡೋದಿಲ್ಲ. ಸಂಘಗಳ ಗುಂಪುಗಳನ್ನು ಕಟ್ಕೊಂಡು ಜೀವನ ಮಾಡ್ತಾನೆ. ಒಬ್ಬಂಟಿಯಾಗಿ ಜೀವನ ಮಾಡೋದು ಅವನಿಗೆ ಬಹು ಕಷ್ಟ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ವಸ್ತು ಬೇಕಂತಾದರೂ, ಯಾವುದೇ ಒಂದು ಸಹಾಯ ಬೇಕು ಅಂತಾದರೂ ಅವನು ಒಬ್ಬನಿಂದ ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ, ಪ್ರತಿಯೊಬ್ಬ ಮನುಷ್ಯನು ಯಾವುದೇ ಒಂದು ಪ್ರಗತಿಯ ಮಾರ್ಗ ಅಂದರೆ ಉತ್ತುಂಗದಲ್ಲಿ ಹೋಗಬೇಕಾದ್ರೆ ಅವನಿಗೆ ಯಾವುದಾದ್ರೂ ರೂಪದಲ್ಲಿ ಅವನಿಗೆ ಇನ್ನೊಬ್ಬರ ಸಹಾಯ ಬೇಕೇ ಬೇಕು. ಹಾಗೆಯೇ ದಾಸವರೇಣ್ಯರು, ಕವಿಪುಂಗವರು ಪರಹಿತಾರ್ಥರಿಂದ ಮಾತ್ರ ಮಾನವನ ಜೀವನ ಸಾರ್ಥಕತೆ ಹೊಂದಲು ಸಾಧ್ಯ ಎಂದಿದ್ದಾರೆ. ದಾಸವರೇಣ್ಯರು ಹೇಳಿದ್ದಾರೆ ಅಥವಾ ಕವಿಪುಂಗವರು ಹೇಳುತ್ತಾರೆ ಅಂತಾರೆ, ಪರಹಿತಾರ್ಥದಿಂದ ಮಾತ್ರ ಅಂದರೆ ಇನ್ನೊಬ್ಬರ ಸಹಾಯದಿಂದ ಮಾತ್ರ ಮಾನವನ ಜೀವನ ಸಾರ್ಥಕತೆ ಹೊಂದಲು ಸಾಧ್ಯ ಅಂತಲೇ ಹೇಳಬಹುದು. ಈ ನಿಟ್ಟಿನಲ್ಲಿ ನೋಡೋದಾದರೆ ಹಲವಾರು ಜನ ನಿಸ್ವಾರ್ಥದಿಂದ ಪರೋಪಕಾರವನ್ನು ಮಾಡುತ್ತಾರೆ. ಇಂಥವರಿಂದ ಉಪಕಾರವನ್ನು ಪಡೆದವರು ಉಪಕಾರ ಮಾಡಿದವರನ್ನು ಸ್ಮರಿಸುವುದು ಧರ್ಮ. ಅಂತಂದರೆ ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಮಾನವ ಹೇಳಬೇಕು ಅಂದರೆ ಪರೋಪಕಾರ ನಿರೀಕ್ಷೆ ಇಟ್ಕೊಳ್ಳದೆ ಸಹಾಯ ಮಾಡ್ತಾನೆ. ಅಂಥವರಿಂದ ಉಪಕಾರ ಮಾಡಿ ಉಪಹಾರವನ್ನು ಉಪಕಾರವನ್ನು ಪಡೆದವರು ಅವರ ಸ್ಮರಿಸ್ಕೊಬೇಕು, ಅದು ಧರ್ಮ. ಒಂದು ಪಕ್ಷ ಅವರಿಗೆ ನಾವು ಪ್ರತ್ಯುಪಕಾರ ಮಾಡದೇ ಹೋದರೂ ಸಹ ಅವರು ನಮಗೆ ನೀಡಿದಂತಹ ಆ ಉಪಕಾರವನ್ನು ನೆನೆಸ್ಕೊಳ್ಬೇಕು. ಕೆಲವರು ಉಪಕಾರ ಮಾಡಿಸಿಕೊಂಡು ನಂತರ ಉಪಕಾರ ಮಾಡಿದವರನ್ನು ಸ್ಮರಿಸದೆ ಅವರಿಂದ ನನಗೇನು ಎಂದು ತಾತ್ಸಾರ ಹಾಗೂ ಅಹಂಕಾರದಿಂದ ನುಡಿಯುವುದು ಉಂಟು. ಕೆಲವೊಬ್ಬರು ಹೇಗೆ ಅಂತಂದರೆ ತುಂಬ ಸಹಾಯವನ್ನು ಪಡೆದುಕೊಂಡು ಅವ್ರ ಉಪಕಾರ ಯಾವುದೇ ಕಾರಣಕ್ಕೂ ನೆನೆಸ್ಕೊಳ್ಳೋದಿಲ್ಲ. ನನಗಿಂದ ಅವ್ರಿಗೆ ಏನು ಬಂತು, ತಾತ್ಸಾರ ಮನೋಭಾವನೆ ಹಾಗೂ ಅಹಂಕಾರ ಅವರಲ್ಲಿ ತುಂಬಿ ತುಳುಕ್ತಿರುತ್ತೆ. ಅಲ್ಲದೆ ಉಪಕಾರ ಮಾಡಿದವರಿಗೆ ಮೋಸ ಮಾಡುವವರನ್ನೂ ಸಮಾಜದಲ್ಲಿ ಕಾಣಬಹುದು. ಅಂಥವರನ್ನು ಕೃತಜ್ಞರು ಎಂದು ಕರೆಯಲಾಗುತ್ತದೆ. ಅಂತಂದರೆ ಇವಕ್ಕೆ ತುಂಬ ಜನ ಉಪಕಾರ ಪಡೆದುಕೊಂಡು ಸಹ ಮತ್ತೆ ಅವರಿಗೆ ಪ್ರತ್ಯುಪಕಾರ ಮಾಡದೇ ಮಾಡದೇ ಇಲ್ಲದಿದ್ದರೂ ಸಹ ಅವರಿಗೆ ಮೋಸ ಮಾಡೋರು ಈಗಿನ ಕಾಲದಲ್ಲಿ ಸಾಕಷ್ಟು ಜನರಿದ್ದಾರೆ. ಉಪ್ಪಿನ ಋಣ ಮುಪ್ಪಿನ ತನಕ ಎನ್ನುವಂಥ ಗಾದೆ ಮಾತಿದೆ. ಉಪ್ಪುಂಡ ಮನೆಗೆ ಮೋಸ ಮಾಡಬಾರದು. ಮೇಲೇರಲು ಮೇಲೆ ಏರಲು ಸಹಾಯ ಮಾಡಿದ ಏಣಿಯನ್ನು ಮೇಲೇರಿದ ನಂತರ ಒದೆಯುವುದು ಸರಿಯೇ? ಮೇಲೇರಿದವರು ಕೆಳಗಿಳಿಯಲೇಬೇಕಲ್ಲವೇ? ಇನ್ನೊಂದು ಬಹು ಮುಖ್ಯವಾದ ಗಾದೆ ಮಾತನ್ನು ಇಲ್ಲಿ ಉದಾಹರಣೆ ಕೊಡ್ಬೋದು. ಉಪ್ಪಿನ ಋಣ ಮುಪ್ಪಿನ ತನಕ ಅಂದರೆ ಕೊನೆವರೆಗೂ ನಾವು ಉಪ್ಪಿನ ಋಣ ಹೊತ್ಕೊಂಡೇ ಇರಬೇಕು, ಸಪ್ಪೆ ಊಟ ಮಾಡೋದಕ್ಕಂತೂ ಆಗೋದಿಲ್ಲ. ಉಪ್ಪುಂಡ ಮನೆಗೆ ಅಂದರೆ ಉಪ್ಪು ತಿಂದಂಥ ಮನೆಗೆ ಯಾವ ಯಾವ ನಮಗೆ ನಮಗೆ ಸಹಾಯ ಮಾಡುತ್ತೆ, ಯಾವ ಮನೆ ನಮಗೆ ಅನ್ನ ಹಾಕುತ್ತೆ, ಆ ಮನೆಯನ್ನು ನಾವು ಯಾವತ್ತೂ ಮರಿಬಾರದು. ಹತ್ತಿದ ಏಣಿ ಮೇಲೆ ಹತ್ತಕ್ಕೆ ಸಹಾಯ ಮಾಡಿದ ಏಣಿಯನ್ನು ನಾವು ಮೇಲೆ ಹತ್ತಿ ನಂತರ ಅದನ್ನು ಒದಿಬಾರ್ದು, ಅದು ಎಷ್ಟು ಸರಿ? ಒಮ್ಮೆ ಮೇಲೇರಿದ ತಕ್ಷಣ ಮತ್ತೆ ಕೆಳಗೆ ಇಳಿಲೇಬೇಕಲ್ವೇ? ಆದ್ದರಿಂದ ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡದಿದ್ದರೂ ಅವರ ಸಹಾಯವನ್ನು ಸ್ಮರಿಸುವುದು ಮಾನವೀಯ ಧರ್ಮ. ಅವರಿಗೆ ಉಪಕಾರ ಮಾಡುವುದು ಮಹಾಪಾಪ ಕಾರ್ಯವೆಂದರೆ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ಮಹಾಭಾರತದ ಮಹಾನುಭಾವ ಕರ್ಣನು ದುರ್ಯೋಧನನ ಮೇಲಿಟ್ಟಿದ್ದ ಸ್ವಾಮಿ ಭಕ್ತಿ ಉಪಕಾರ ಸ್ಮರಣೆಯನ್ನು ಸ್ಮರಿಸಬಹುದು. ಅಂದರೆ ಉಪಕಾರ ಯಾರು ನಮಗೆ ಮಾಡ್ತಾರೆ ಅವ್ರಿಗೆ ನಾವು ಪ್ರತ್ಯುಪಕಾರ ಅಂದರೆ ಅವರಿಗೆ ನಾವು ವಾಪಸ್ ಉಪಕಾರ ಮಾಡದಿದ್ದರೂ ಸಹ ಅವರ ಸಹಾಯವನ್ನು ನಾವು ಸ್ಮರಿಸ್ಕೊಳ್ಳೇಬೇಕು. ಅದು ಮನುಷ್ಯನ ಧರ್ಮ, ಮಾನವೀಯ ಧರ್ಮ. ಅದಕ್ಕೊಂದು ಬಹುಮುಖ್ಯ ಉದಾಹರಣೆ ಅಂತಾದರೆ ಮಹಾಭಾರತದಲ್ಲಿ ಕರ್ಣ ಮಹಾನ್ ಸ್ವಾಭಿಮಾನಿ, ಮಹಾನ್ ಮಹಾನ್ ಪರಾಕ್ರಮಿಯಾದಂಥ ಕರ್ಣ ದುರ್ಯೋಧನ ಮೇಲೆ ತನ್ನ ಗೆಳೆತನಕ್ಕೆ ಕಟ್ಟು ಬಿದ್ದು ಆತ ಎಷ್ಟೇ ಏನೇ ಮೋಸಗಳನ್ನು ಮಾಡ್ತಿದ್ರು ತನ್ನ ಸ್ವಾಮಿ ಭಕ್ತಿ, ತನ್ನ ನಿಷ್ಠೆಯನ್ನು ಯಾವುದೇ ಕಾರಣಕ್ಕೂ ಅವನು ಬಿಟ್ಕೊಡೋದಿಲ್ಲ. ಹೀಗಾಗಿ ಆ ಮ ಕರ್ಣನ ಉದಾಹರಣೆಯಲ್ಲಿ ತಿಳ್ಕೊಳ್ಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ ಗಾದೆ ಮಾತು ವಿಸ್ತರಣೆಯನ್ನು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.